ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ಪ್ರಸಿದ್ಧ ಕಾಲ್ಪನಿಕ ಪಾತ್ರಗಳು ಮೇಲಿನ ಈ ಐವತ್ತು ಪ್ರಶ್ನೆಗಳನ್ನು ನೀವು ಹೇಗೆ ಮಾಡುತ್ತೀರಿ ನೋಡೋಣ. ನಮ್ಮನ್ನು ಬೆಂಬಲಿಸಿ, ಲೈಕ್ ಮತ್ತು ಸಬ್ಸ್ಕ್ರೈಬ್. ಪ್ಯಾಡಿಂಗ್ಟನ್ ಕರಡಿ ಏನು ತಿನ್ನಲು ಇಷ್ಟಪಡುತ್ತದೆ? ಜೇನು, ಮಾರ್ಮಲೇಡ್ ಅಥವಾ ಹಣ್ಣುಗಳು? ಮಾರ್ಮಲೇಡ್ ಸರಿ. ಕ್ಯೂರಿಯಸ್ ಜಾರ್ಜ್ ಯಾವ ಪ್ರಾಣಿ? ನಾಯಿ, ಕೋತಿ ಅಥವಾ ಬೆಕ್ಕು? ಕೋತಿ ಖಚಿತವಾಗಿ. ಸ್ಪಂಜ್ ಬಾಬ್ ಸ್ಕ್ವೇರ್ ಪ್ಯಾಂಟ್ಸ್ ಎಲ್ಲಿ ವಾಸಿಸುತ್ತಾನೆ? ಅನಾನಸ್ ಗುಹೆ ಅಥವಾ ಕೋಟೆ? ಅನಾನಸ್ ಸೂಪರ್. ಯಾವ ಹುಡುಗ ಕಾಡಿನಲ್ಲಿ ವಾಸಿಸುತ್ತಾನೆ? ಮೊಗ್ಲಿ, ಟರ್ಜಾನ್ ಅಥವಾ ಪೀಟರ್? ಮೊಗ್ಲಿ, ನೀವು ಗೆದ್ದಿದ್ದೀರಿ. ಹ್ಯಾರಿ ಪಾಟರ್ ಮಾಂತ್ರಿಕ ವಿದ್ಯೆಗೆ ಏನು ಬಳಸುತ್ತಾನೆ? ದಂಡ, ಖಡ್ಗ ಅಥವಾ ಗುರಾಣಿ? ದಂಡ ಗುರಿ ಮುಟ್ಟಿದೆ. ಯಾರು ಬಿಳಿ ಮೊಲವನ್ನು ರಂಧ್ರದೊಳಗೆ ಹಿಂಬಾಲಿಸುತ್ತಾರೆ? ಡೋರತಿ, ವೆಂಡಿ ಅಥವಾ ಆಲಿಸ್? ಊಹಿಸಿದಿರಾ, ಅದು ಆಲಿಸ್. ಯಾವ ಪಾತ್ರವು ಬುದ್ಧಿವಂತ ಪತ್ತೆದಾರ? ಬ್ಯಾಟ್ಮ್ಯಾನ್, ಹೋಮ್ಸ್ ಅಥವಾ ಸೂಪರ್ಮ್ಯಾನ್? ಹೋಮ್ಸ್ ತುಂಬಾ ಚೆನ್ನಾಗಿದೆ. ಎಲ್ಸಾ ಯಾವ ಮಾಂತ್ರಿಕ ಶಕ್ತಿಯನ್ನು ಹೊಂದಿದ್ದಾಳೆ? ಬೆಂಕಿ, ಐಸ್ ಅಥವಾ ಹಾರಾಟ? ಐಸ್, ನೀವು ಗೆದ್ದಿದ್ದೀರಿ. ವುಡಿ ಯಾವ ರೀತಿಯ ಆಟಿಕೆ? ಶೆರಿಫ್, ಕೌಬಾಯ್ ಅಥವಾ ಗೊಂಬೆ?
ಕೌಬಾಯ್, ನೀವು ಗೆದ್ದಿದ್ದೀರಿ. ಬ್ಯಾಟ್ಮ್ಯಾನ್ಗೆ ಯಾರು ಸಹಾಯ ಮಾಡುತ್ತಾರೆ? ರಾಬಿನ್, ಆಲ್ಫ್ರೆಡ್ ಅಥವಾ ಜೋಕರ್? ರಾಬಿನ್ ಮಾಡಿದ್ದೀರಿ. ಯಾವ ರಾಜಕುಮಾರಿ ತನ್ನ ಗಾಜಿನ ಚಪ್ಪಲಿಯನ್ನು ಕಳೆದುಕೊಂಡಳು? ಸಿಂಡರೆಲ್ಲಾ, ಅರೋರಾ ಅಥವಾ ಏರಿಯಲ್? ಸಿಂಡರೆಲ್ಲಾ, ಅದ್ಭುತ. ಬಜ್ ಲೈಟಿಯರ್ನ ಕ್ಯಾಚ್ ಫ್ರೇಸ್ ಏನು? ಅನಂತದತ್ತ ಹಾರಾಟ ಅಥವಾ ಬಾಹ್ಯಾಕಾಶ ರೇಂಜರ್? ಅನಂತದತ್ತ ಮಾಡಿದ್ದೀರಿ. ಶ್ರೇಕ್ ಯಾವ ಬಣ್ಣ? ಹಸಿರು, ನೀಲಿ ಅಥವಾ ಕಂದು? ಹಸಿರು ತುಂಬಾ ಚೆನ್ನಾಗಿದೆ. ಮರಿಯೋ ಯಾವುದರ ಮೇಲೆ ಹಾರುತ್ತಾನೆ? ನಾಣ್ಯಗಳು, ಗೂಂಬಾಸ್ ಅಥವಾ ನಕ್ಷತ್ರಗಳು? ಉತ್ತರ ಗೂಂಬಾಸ್. ಡೋರಾ ತನ್ನ ಬೆನ್ನಿನ ಮೇಲೆ ಏನು ಧರಿಸುತ್ತಾಳೆ? ಚೀಲ, ನಕ್ಷೆ ಅಥವಾ ಬೆನ್ನುಹೊರೆ? ಬೆನ್ನುಹೊರೆ ತುಂಬಾ ಚೆನ್ನಾಗಿದೆ. ಲೈಟ್ನಿಂಗ್ ಮೆಕ್ವೀನ್ ಯಾವ ರೀತಿಯ ವಾಹನ? ವಿಮಾನ, ಕಾರು ಅಥವಾ ಟ್ರಕ್? ಕಾರು ಖಚಿತವಾಗಿ. ನಿಂಜಾ ಟರ್ಟಲ್ಸ್ ಯಾವ ಆಹಾರವನ್ನು ಇಷ್ಟಪಡುತ್ತವೆ? ಪಾಸ್ಟಾ, ಪಿಜ್ಜಾ ಅಥವಾ ಟ್ಯಾಕೋಸ್? ಪಿಜ್ಜಾ ಅಷ್ಟೇ. ಗ್ರೂನ ಹಳದಿ ಸಹಾಯಕರು ಯಾರು? ಏಲಿಯನ್, ಮಿನಿಯನ್ಸ್ ಅಥವಾ ರೋಬೋಟ್ಗಳು? ಮಿನಿಯನ್ಸ್, ಸರಿ. ಸ್ನೂಪಿಯ ನಾಯಿಮನೆಯ ಬಣ್ಣ ಯಾವುದು? ನೀಲಿ, ಕೆಂಪು ಅಥವಾ ಹಳದಿ? ಉತ್ತರ ಕೆಂಪು.
ಪಿಕಾಚು ಯಾವ ರೀತಿಯ ಜೀವಿ? ನೀರು, ಬೆಂಕಿ ಅಥವಾ ವಿದ್ಯುತ್? ವಿದ್ಯುತ್. ತುಂಬಾ ಚೆನ್ನಾಗಿದೆ. ಯಾವ ರೋಬೋಟ್ ಆಟೋಬಾಟ್ಸ್ ಅನ್ನು ಮುನ್ನಡೆಸುತ್ತದೆ? ಬಂಬಲ್ಬಿ, ಆಪ್ಟಿಮಸ್ ಅಥವಾ ಮೆಗಾಟ್ರೋನ್? ಸರಿಯಾದ ಉತ್ತರವೆಂದರೆ ಆಪ್ಟಿಮಸ್. ಗ್ರಿಂಚ್ ಏನನ್ನು ಕದಿಯಲು ಪ್ರಯತ್ನಿಸುತ್ತಾನೆ? ಆಟಿಕೆಗಳು, ಕ್ಯಾಂಡಿ ಅಥವಾ ಉಡುಗೊರೆಗಳು? ಉಡುಗೊರೆಗಳು. ತುಂಬಾ ಚೆನ್ನಾಗಿದೆ. ಪೂಹು ಯಾವ ಆಹಾರವನ್ನು ಪ್ರೀತಿಸುತ್ತಾನೆ? ಬೆರ್ರಿಗಳು, ಜೇನುತುಪ್ಪ ಅಥವಾ ಬೀಜಗಳು? ಜೇನುತುಪ್ಪ ಮಾಡಿದ್ದೀರಿ. ಯಾರು ಮತ್ಸ್ಯಕನ್ಯೆ ರಾಜಕುಮಾರಿ? ಏರಿಯಲ್, ಬೆಲ್ಲೆ ಅಥವಾ ಜಾಸ್ಮೀನ್? ಏರಿಯಲ್, ನೀವು ಗೆದ್ದಿದ್ದೀರಿ. ಯಾವ ಹುಡುಗ ಹಾರಬಲ್ಲನು? ಪೀಟರ್ ಪ್ಯಾನ್, ಪಿನೋಚ್ಚಿಯೋ ಅಥವಾ ರಾಬಿನ್ ಹೂಡ್? ಪೀಟರ್ ಪ್ಯಾನ್. ಅದ್ಭುತ. ಸಿಂಬಾ ಯಾವ ಪ್ರಾಣಿ? ಕರಡಿ, ಸಿಂಹ ಅಥವಾ ತೋಳ? ಉತ್ತರ ಸಿಂಹ. ಯಾವ ಜೆಡಿ ಮಾಸ್ಟರ್ ಹಸಿರು ಬಣ್ಣದಲ್ಲಿದ್ದಾರೆ? ಓಬಿ ಒನ್, ಯೋಡಾ ಅಥವಾ ಅನಾಕಿನ್? ಯೋಡಾ. ಅದ್ಭುತ. ಯಾರು ಚಾಕೊಲೇಟ್ ಕಾರ್ಖಾನೆಯನ್ನು ಹೊಂದಿದ್ದಾರೆ? ಮಿಸ್ಟರ್ ಬೀನ್, ವಿಲ್ಲಿ ವೊಂಕಾ ಅಥವಾ ಸಾಂಟಾ? ವಿಲ್ಲಿ ವೊಂಕಾ. ಭಲೆ. ಯಾವ ದೈತ್ಯ ಸೂಪರ್ ಹೀರೋಗಳನ್ನು ಪ್ರೀತಿಸುತ್ತಾನೆ? ಸೈಕ್ಲೋಪ್ಸ್, ಐರನ್ ಜೈಂಟ್ ಅಥವಾ ಗೋಲಿಯಾತ್? ಐರನ್ ಜೈಂಟ್. ಭಲೆ.
ಪಿನೋಚಿಯೋನ ಮೂಗಿಗೆ ಏನಾಗುತ್ತದೆ? ಉದ್ದವಾಗುತ್ತದೆ, ಬಣ್ಣ ಬದಲಾಗುತ್ತದೆ ಅಥವಾ ಬಿದ್ದು ಹೋಗುತ್ತದೆ. ಉದ್ದವಾಗುತ್ತದೆ, ಭಲೆ. ಸ್ಕೂಬಿಡೂ ಯಾವ ಪ್ರಾಣಿ? ನಾಯಿ, ಬೆಕ್ಕು ಅಥವಾ ಕರಡಿ? ನಾಯಿ, ಸರಿ. ಅಲ್ಲಾವುದ್ದೀನ್ ಯಾವ ವಸ್ತುವನ್ನು ಉಜ್ಜುತ್ತಾನೆ? ಮ್ಯಾಜಿಕ್ ರಿಂಗ್, ಹಳೆಯ ದೀಪ ಅಥವಾ ಹೊಳೆಯುವ ಪೆಟ್ಟಿಗೆ? ಇದು ಹಳೆಯ ದೀಪ. ಮುಲಾನ್ನ ಡ್ರ್ಯಾಗನ್ ಸಹಾಯಕ ಯಾರು? ಮುಷು, ಸಿಸು ಅಥವಾ ಟೂತ್ಲೆಸ್? ಮತ್ತು ಅದು ಮುಷು. ಯಾವ ರಾಜಕುಮಾರಿಗೆ ಉದ್ದವಾದ ಸುವರ್ಣ ಕೂದಲು ಇದೆ? ಅರೋರಾ, ರಪುಂಜಲ್ ಅಥವಾ ತಿಯಾನಾ? ರಪುಂಜಲ್, ಅದ್ಭುತ. ನೆಮೊನ ಅಪ್ಪನ ಹೆಸರು ಏನು? ಡೋರಿ, ಮಾರ್ಲಿನ್ ಅಥವಾ ಗಿಲ್? ಇದು ಮಾರ್ಲಿನ್. ಯಾವ ಹಿಮಸಾರಂಗ ಸಾಂಟಾಗೆ ಹಾರಲು ಸಹಾಯ ಮಾಡುತ್ತದೆ? ಡ್ಯಾನ್ಸರ್, ಬ್ಲಿಟ್ಸೆನ್ ಅಥವಾ ರುಡಾಲ್ಫ್? ರುಡಾಲ್ಫ್, ಅದ್ಭುತ. ಎತ್ತರದ ಪಟ್ಟೆ ಟೋಪಿ ಯಾರು ಧರಿಸುತ್ತಾರೆ? ನಾಯಿ, ಬೆಕ್ಕು ಅಥವಾ ಇಲಿ? ಬೆಕ್ಕು, ನೀವು ಗೆದ್ದಿದ್ದೀರಿ. ಮರಗಳ ಪರವಾಗಿ ಯಾರು ಮಾತನಾಡುತ್ತಾರೆ? ಕರಡಿ, ಲೊರಾಕ್ಸ್ ಅಥವಾ ನರಿ? ಹೌದು, ಅದು ಲೋರಾಕ್ಸ್ ಆಗಿತ್ತು. ಕ್ಲಿಫರ್ಡ್ ನಾಯಿಯ ಬಣ್ಣ ಯಾವುದು? ನೀಲಿ, ಕೆಂಪು ಅಥವಾ ಹಸಿರು? ಕೆಂಪು, ಅದ್ಭುತ.
ಯಾವ ಕತ್ತೆ ಸಾಮಾನ್ಯವಾಗಿ ದುಃಖಿತವಾಗಿ ಇರುತ್ತದೆ? ಇಯೋರ್ ಕತ್ತೆ ಅಥವಾ ಕುದುರೆ? ಹೌದು, ಅದು ಇಯೋರ್ ಆಗಿತ್ತು. ಯಾವ ಹುಡುಗ ಕಾಡು ವಸ್ತುಗಳ ಭೂಮಿಗೆ ಪ್ರಯಾಣಿಸುತ್ತಾನೆ? ಟಾಮ್, ಮ್ಯಾಕ್ಸ್ ಅಥವಾ ಸ್ಯಾಮ್? ಮ್ಯಾಕ್ಸ್, ಭಲೆ. ಯಾವ ಪ್ರಾಣಿಗಳು ಮೂರು ಮನೆಗಳನ್ನು ಕಟ್ಟಿದವು? ಹಂದಿಗಳು, ಕರಡಿಗಳು ಅಥವಾ ತೋಳಗಳು? ಹಂದಿಗಳು, ಭಲೆ. ಪೋಪೈ ಅನ್ನು ಯಾವ ಆಹಾರ ಬಲಶಾಲಿ ಮಾಡುತ್ತದೆ? ಪಾಲಕ್ ಕುಕೀಸ್ ಅಥವಾ ಸೇಬು? ಪಾಲಕ್, ಸರಿ. ಯಾವ ಬೆಕ್ಕಿಗೆ ಲಸಾಗ್ನ ಇಷ್ಟ? ಫೆಲಿಕ್ಸ್, ಗಾರ್ಫೀಲ್ಡ್ ಅಥವಾ ಟಾಮ್? ಗಾರ್ಫೀಲ್ಡ್, ಭಲೆ. ಮೇರಿ ಪಾಪಿನ್ಸ್ ಹಾರಲು ಏನು ಸಹಾಯ ಮಾಡುತ್ತದೆ? ಬ್ರೂಮ್, ಛತ್ರಿ ಅಥವಾ ರೆಕ್ಕೆಗಳು? ಛತ್ರಿ, ಮಾಡಿದ್ದೀರಿ. ಸ್ಮರ್ಫ್ಗಳ ಬಣ್ಣ ಯಾವುದು? ಹಸಿರು, ಹಳದಿ ಅಥವಾ ನೀಲಿ? ಉತ್ತರ ನೀಲಿ. ನಿಮ್ಮ ಸ್ಕೋರ್ ಎಷ್ಟು ಕೆಳಗೆ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.